ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ ಸ್ಥಾನ ಬೆಲೆ ಮುಖ ಬೆಲೆ ಅಂತ, ಅಂದ್ರ Place Value ಮತ್ತು Face Value ಅಂತ. ಈಗ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಬಗ್ಗೆ ತಿಳ್ಕೊಂಡು, ಸ್ಥಾನ ಬೆಲೆ ಅಂದ್ರ Place Value, ಮುಖ ಬೆಲೆ ಅಂದ್ರ Face Value. ಅಂದ್ರ ಸ್ಥಾನ ಬೆಲೆ ಅಂದ್ರ ಪೊಸಿಷನ್ ಅಂದಾಗ ಆ ಸ್ಥಾನ ಬೆಲೆ ಯಾವ ಪೊಜಿ ಒಂದ ನಂಬರ್ ಕೊಟ್ಟಿರ್ತಾರಂದ್ರ, ಈಗ ನೂರ್ ಕೊಟ್ಟಾರಂದ್ರ ನೂರ್ ಕೊಟ್ಟಾರಂದ್ರ ಈ ಒಂದ ಯಾವ ಸ್ಥಾನದಾಗ ಐತಿ ಅಂದಾಗ, ಯಾವ ಸ್ಥಾನದಾಗ ಐತಿ ನೂರ ಒಂದ್ ಅನ್ನೋದಂದ್ರ ಇದ ಒಂದ್ ನೂರ ಸ್ಥಾನದಾಗ ಐತೆ. ಇದು ಬಿಡಿ ಸ್ಥಾನ, ಇದು ಹತ್ತರ ಸ್ಥಾನ, ಇದು ನೂರ ಸ್ಥಾನ. ಇವ ಸ್ಥಾನಕ್ಕೆ ಇದ್ರ ಇದು ಬಿಡಿ ಸ್ಥಾನ ಹತ್ತು ನೂರು ಈ ರೀತಿ ಬರ್ತಾಕಂತ. ಇದಕ್ಕೆ ಏನಂತಾರ, ಒಂದ್ ಅನ್ನೋದು ಒಂದ್ ಅನ್ನೋದು Face Value. ಇದು ಇದ್ರ ಮಕ್ಕದಾಗ ಏನ್ ಕಾಣ್ತೈತಿಲೆ, ಬರೀ ಒಂದ್ ಕಾಣ್ತಿರ್ತೈತಿಲೆ, ಅದು Face Value. ಇದು ಮುಖ ಬೆಲೆ, ಮುಖ ಬೆಲೆ ಒಂದ್ ಅನ್ನೋದ ಮುಖ ಬೆಲೆ. ಮತ್ತ ಪೊಸಿಷನ್, ಯಾವ ಪೊಸಿಷನ್ ಒಳಗ ಐತಿ, ಯಾವ ಸ್ಥಾನದಾಗ ಐತಿ ಅಂತ ಹೇಳಿದ್ರ ಅದು ಮುಖ ಪದ ಏನ ಸ್ಥಾನ ಬೆಲೆನ ಅಂದ್ರ Place Value ನ. ಈಗ ಒಂದ್ ಎಕ್ಸಾಂಪಲ್ ನೋಡ್ರಿ. ಈಗ ಒಂದ್ ಸಾವಿರದ ಮೂರ್ನೂರ ಎಪ್ಪತ್ತ ಐದು ಕೊಟ್ಟಾರಂದ್ರ, ಒಂದ್ ಸಾವಿರದ ಮೂರ್ನೂರ ಎಪ್ಪತ್ತೈದು ಕೊಟ್ಟಾರಂದ್ರ ಈಗ ಐದ್ ಅನ್ನೋದು ಯಾವ ಸ್ಥಾನದಾಗೈತಿ? ಐದ್ ಅನ್ನೋದು ಬಿಡಿ ಸ್ಥಾನದಾಗೈತಿ. ಐದ್ ಅನ್ನೋದು ಬಿಡಿ ಸ್ಥಾನದಾಗೈತಿ. ಏಳು ಅನ್ನೋದು ಹತ್ತರ ಸ್ಥಾನದಾಗೈತಿ. ಏಳು ಅನ್ನೋದು ಹತ್ತರ ಸ್ಥಾನದಾಗ, ಮೂರ್ ಅನ್ನೋದು ನೂರರ ಸ್ಥಾನದಾಗ, ಒಂದ್ ಅನ್ನೋದು ಸಾವಿರ ಸ್ಥಾನದಾಗ. ಇವುಗಳಲ್ಲಿ ಸ್ಥಾನ ಮತ್ತು ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ನೋಡ್ರಿ. ಸ್ಥಾನ ಬೆಲೆ, ಸ್ಥಾನ ಸ್ಥಾನ ಅಂದ್ರ ಯಾವ ಸ್ಥಾನದಾಗ ಐತಿ ಇದು, ಇದು ಯಾವ ಸ್ಥಾನದಾಗ ಐತಿ ಅದನ್ನ ಬರ್ಬೇಕು. ಇಲ್ಲಿ ಸಾವಿರ ಒಂದ್ ಅನ್ನೋದು ಒಂದ್ ಸಾವಿರದೊಳಗೈತಿ, ಸಾವಿರ ಸ್ಥಾನದಾಗ ಐತಿ ಒಂದ. ಇಲ್ಲಿ ಮೂರ್ ಅನ್ನೋದು ಮೂರ್ ನೂರೊಳಗೈತಿ, ಅಂದ್ರ ಒಂದ್ ನೂರು ಸ್ಥಾನದಾಗ ಐತಿ. ಮೂರ್ ನೂರ ಬರೋದಕ್ಕ ಫಸ್ಟಿಗೆ ಏನಾಗಬೇಕು, ನೂರ ಸ್ಥಾನದಾಗ ಐತಿ. ಇದು ಏಳು ಅನ್ನೋದು ಏನೈತಿ, ಏಳು ಅನ್ನೋದು ಹತ್ತರ ಸ್ಥಾನದಾಗ ಐತಿ. ಏಳು ಅನ್ನೋದು ಹತ್ತರ ಸ್ಥಾನದಾಗ ಐತಿ. ಐದ್ ಅನ್ನೋದು ಬಿಡಿ ಸ್ಥಾನದಾಗ ಐತಿ ಅಂದ್ರ ಬಿಡಿ ಸ್ಥಾನದಾಗ ಐತಿ ಅಂದ್ರ ಐದ ಒಂದ್ ಒಂದರ ಸ್ಥಾನದಾಗ ಅಂದಾಗ ಐದ್ ಅನ್ಬಾರ್ದು, ಒಂದರ ಸ್ಥಾನ ಬೇಕು. ಈಗ ಸ್ಥಾನ ಬೆಲೆ ನೋಡಿದ್ರ, ಈಗ ಸ್ಥಾನ ಆತು, ಸ್ಥಾನ ಬೆಲೆ ನೋಡಿದ್ರ, ಸ್ಥಾನ ಬೆಲೆ ನೋಡಿದ್ರ ಈ ಸ್ಥಾನಕ್ಕ ಈ ನಂಬರ್ಗೆ ಏನ್ ಮಾಡ್ಬೇಕು, ಇಂಟು ಮಾಡ್ಬೇಕು. ಈ ಸ್ಥಾನಕ್ಕ ಈ ನಂಬರ್ಗೆ ಇಂಟು ಮಾಡ್ಬೇಕು. ಒಂದು ಇಂಟು ಒಂದ್ ಸಾವಿರ ಅಂದ್ರ ಒಂದು ಸಾವಿರ, ಒಂದು ಇಂಟು ಒಂದು ಅಂದ್ರ ಒಂದು ಸಾವಿರ, ಮೂರು ಇಂಟು ನೂರ ಅಂದ್ರ ಮೂರು ಇಂಟು ನೂರ ಅಂದ್ರ ಮೂರ್ನೂರು, ಮೂರು ಇಂಟು ನೂರ ಅಂದ್ರ ಮೂರ್ನೂರು, ಏಳು ಇಂಟು ಹತ್ತು ಅಂದ್ರ ಏಳು ಇಂಟು ಹತ್ತು ಅಂದ್ರ ಎಪ್ಪತ್ತು, ಏಳು ಹತ್ಲೆ ಎಪ್ಪತ್ತು, ಐದು ಒಂದ್ಲೆ ಐದು.
ಇದನ್ನ ಎಲ್ಲವನ್ನು ಕೂಡಿಸ್ರ ಒಂದ್ ಸಾವಿರದ ಮೂರ್ನೂರ ಎಪ್ಪತ್ತೈದನ ಬರುತ್ತೆ. ಇದು ಒಂದ್ ಸಾವಿರದ ಮುನ್ನೂರ ಎಪ್ಪತ್ತೈದನ ಬರ್ತೈತೆ. ಈಗ ಮುಖ ಬೆಲೆ ನೋಡ್ಬೇಕಂದ್ರ ಮುಖ ಬೆಲೆ ಹೆಂಗಿರ್ತೈತಿ? ಮುಖ ಬೆಲೆ ಅದ ಏನಿರ್ತೈತಿಲ್ಲ ಅದ ನಂಬರ್ ಇರ್ತೈತಿ. ಇಲ್ಲಿ ಮುಖ ಬೆಲೆ ಒಂದ, ಇಲ್ಲಿ ಸ್ಥಾನ ಬೆಲೆ ಮೂರ ಮೂರರ ಮುಖ ಬೆಲೆನ ಮೂರ, ಏಳರ ಮುಖ ಬೆಲೆನು ಏಳ, ಐದರ ಮುಖ ಬೆಲೆನು ಐದ. ಮುಖ ಬೆಲೆ ಅಂದ್ರೆ ಅದ್ರೊಳಗ ಏನ್ ಕಾಣ್ತದತ್ಲೆ ಅದಕ್ಕ ಮುಖ ಬೆಲೆ ಅಂತಾರ. ಸ್ಥಾನ ಬೆಲೆ ಅಂದ್ರ ಅದು ಯಾವ ಸ್ಥಾನದಾಗ ಐತೆ ಅನ್ನೋದು ಹೇಳೋದಕ್ಕಾಗಿ ನಾವ್ ಏನಂತಾರೋ ಸ್ಥಾನ ಬೆಲೆ. ಇದು ಒಂದ್ ಅನ್ನೋದು ಇಲ್ಲಿ ಸಾವಿರ ಸ್ಥಾನದಾಗ ಐತೆ, ಹಂಗಾಗಿ ಒಂದ್ ಸಾವಿರ ಇದ್ರ ಸ್ಥಾನ ಬೆಲೆ ಸಾವಿರ ಸ್ಥಾನ, ಸಾವಿರದ ಸ್ಥಾನವ ಅದ್ರ ಬೆಲೆ ಅಂದ್ರ ಒಂದ್ ಸಾವಿರ. ಇದು ಮೂರ್ ಅನ್ನೋದು ಯಾವ ಪ್ಲೇಸ್ ಒಳಗ ಐತೆ ಅಂದ್ರ ಮೂರ್ ಅನ್ನೋದು ನೂರರ ಸ್ಥಾನದಾಗ ಐತಿ. ಮೂರ್ ಅನ್ನೋದು ನೂರರ ಸ್ಥಾನದಾಗ ಐತೆ. ನೂರರ ಸ್ಥಾನದಾಗ ಐತೆ ಅಂದ್ರ ಅದ್ರ ಸ್ಥಾನ ಬೆಲೆ ಎಷ್ಟ್ ಅನ್ಬೇಕು? ನೂರ್ ಅನ್ಬಾರ್ದು, ಮುನ್ನೂರ್ ಅನ್ಬೇಕು. ಅಂದ್ರ ಅದ್ರ ಸ್ಥಾನ ಬೆಲೆ ಯಾವ ಸ್ಥಾನದಾಗ ಐತೆ ಅಂದಾಗ ನೂರ್ ಅನ್ಬೇಕು. ಅದ್ರ ಸ್ಥಾನ ಬೆಲೆ ಎಷ್ಟ್ ಅಂತ ಕೇಳಿದ್ರ ಮುನ್ನೂರ್ ಅನ್ಬೇಕು. ಅದು ಯಾವ ಸ್ಥಾನದಾಗ ಐತೆ ಅಂದ್ರ ನೂರರ ಸ್ಥಾನದಾಗ ಐತಿ ಮೂರ, ಅದ್ರ ಸ್ಥಾನ ಬೆಲೆ ಎಷ್ಟಂದ್ರ ಮೂರ್ನೂರ. ಈಗ ಏಳು ಅನ್ನೋದು ಹತ್ತರ ಸ್ಥಾನದಾಗ ಐತಿ, ಅದ್ರ ಸ್ಥಾನ ಬೆಲೆ ಎಷ್ಟಂದ್ರ ಎಪ್ಪತ್ತು ಅಂತ ಹೇಳ್ಬೇಕು. ಈಗ ಐದು ಅನ್ನೋದು ಹತ್ತರ ಐದು ಅನ್ನೋದು ಬಿಡಿ ಸ್ಥಾನದಾಗ ಐತಿ, ಅಂದ್ರ ಯೂನಿಟ್ ಪ್ಲೇಸ್ ಒಳಗೈತಿ. ಐದು ಅನ್ನೋದು ಯೂನಿಟ್ ಪ್ಲೇಸ್ ಒಳಗೈತಿ, ಅದರ ಸ್ಥಾನ ಎಷ್ಟಂದ್ರ ಒಂದನೇ ಸ್ಥಾನದಾಗ ಐತಿ, ಒಂದನೇ ಸ್ಥಾನದಾಗ ಐತಿ. ಅದರ ಸ್ಥಾನ ಅದರ ಸ್ಥಾನ ಬೆಲೆ ಎಷ್ಟಂದ್ರ ಇಲ್ಲಿ ಐದ್ ಇದ್ರ ಐದು, ಆರ್ ಇದ್ರ ಆರು, ಏಳು ಇದ್ರ ಏಳು. ಇಲ್ಲಿ ಯೂನಿಟ್ ಪ್ಲೇಸ್ ಒಳಗೈತಿ ಅಂದ್ರ ಅದೆಷ್ಟ್ ಇರ್ತೈತಿ ಅಷ್ಟೇ ಇರ್ತೈತಿ. ಅಂದ್ರ ಟೆನ್ ರೇಸ್ ಟು ಜೀರೋ ಘಾತ ಒಳಗೆ ಇರ್ತೈತಿ. ಇದ ಘಾತಾಂಕ ರೂಪದಾಗ ಹೇಳ್ಬೇಕಂದ್ರ ಇದ ಟೆನ್ ರೇಸ್ ಟು ಜೀರೋ ಇರ್ತೈತಿ. ಟೆನ್ ರೇಸ್ ಟು ಜೀರೋ ಏನು ಇಲ್ಲ ಅಂದ್ರ ಜೀರೋ. ಇಲ್ಲಿ ಇದು ಎಪ್ಪತ್ತು ಅನ್ನೋದು ಎಷ್ಟು ಇರ್ತೈತಿ? Ten raise to one, ten raise to one one ಇರ್ತೈತಿ. ಇದ ಮುನ್ನೂರು ಅನ್ನೋದು ten raise to ten, ten raise to two, ten raise to two, ಹತ್ತು ಹತ್ಲೆ ಹತ್ತು ಹತ್ಲೆ ನೂರು. ನೆಕ್ಸ್ಟ್ ಈಗ ಸಾವಿರ ಪ್ಲೇಸ್ ಒಳಗೆ ಬಂದಾಗ ten raise to three, ten raise to three. ಇವುಗಳಿಗೆ ಘಾತ ಘಾತ ಕೊಡ್ಬೇಕಂದ್ರ ಜೀರೋ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ರೀತಿ ಹಿಂಗ ಹೆಚ್ಚಕೋತ ಬರ್ತದ. ಫಸ್ಟ್ನೇದಿಂದ ಯೂನಿಟ್ ಪ್ಲೇಸ್ ಒಳಗೆ ಇದ್ದದಕ್ಕೆ ಏನ್ ಅನ್ಬೇಕು? ಮತ್ತ ಜೀರೋ ಅನ್ಬೇಕು. ಇನ್ನು ಟೆನ್ ರೇಸ್ ಟು ಜೀರೋ ಅಂದ್ರ ಇಲ್ಲಿ ಜೀರೋ ಅಂದ್ರ G ten into ten ten into zero ಅಂದ್ರ ಜೀರೋ ಬರ್ತೈತೆ. ಟೆನ್ ಇಂಟು ಜೀರೋ ಅಂದ್ರ ಜೀರೋ ಬರ್ತೈತಿ. ಬಟ್ ಜೀರೋ ತಗೋಬಾರ್ದು, ಏನ್ ಮಾಡ್ಬೇಕು? ಒನ್ ಅನ್ಬೇಕ. ಏನ್ ಅನ್ಬೇಕು? ಒನ್ ಅಂತ ಅನ್ಬೇಕ. ಇನ್ನೊಂದ್ ಪ್ರಶ್ನೆ ನೋಡಿದ್ರ ಈಗ ಹನ್ನೆರಡು ಸಾವಿರದ ಮೂರ್ನೂರ ನಲವತ್ತೈದು ಅಂತ ಇತ್ತಂದ್ರ, ಹನ್ನೆರಡು ಸಾವಿರದ ಮೂರ್ನೂರ ನಲವತ್ತೈದು ಇತ್ತಂದ್ರ ಇದ್ರೊಳಗ ಮೂರರ ಸ್ಥಾನ ಬೆಲೆ ಕೇಳಿದ್ರ, ಮೂರರ ಸ್ಥಾನ ಬೆಲೆ ಅಂದ್ರ ಈಗ ಸ್ಥಾನ ಯಾವ ಪ್ಲೇಸ್ ಒಳಗ ಇದು? ನೂರರ ಸ್ಥಾನದಾಗ ಐತೆ. ಇದು ನೂರರ ಸ್ಥಾನದಾಗ ಐತಿ. ಇದು ಸ್ಥಾನ ಬೆಲೆ ಎಷ್ಟಾಯ್ತು? ನೂರು ಇಂಟು ಮುನ್ನೂರ ಅಂದ್ರ ಮೂರ್ನೂರ ಆತ. ಇದರ ಸ್ಥಾನ ಬೆಲೆ ಎಷ್ಟಾಯ್ತು? ಮೂರ್ನೂರ ಆತ. ಇದರ ಘಾತ ಕೇಳಿದ್ರ, ಘಾತ ಕೇಳಿದ್ರೆ ಎಷ್ಟಾಕತಿ? ಟೆನ್ ಇಂಟು ಟೆನ್, ಇದು zero one two, ten raised to two ಆಕತಿ. ಘಾತ ರೂಪ ಕೇಳಿದ್ರ ಟೆನ್ ರೆಸ್ಟು ಟೂ ಆಕತಿ. ಅದೇ ರೀತಿ ಈ ಹತ್ ಈಗ ಎರಡು ಕೇಳಿದ್ರ ಎರಡರ ಸ್ಥಾನ ಬೆಲೆ ಎಷ್ಟಂದ್ರ, ಎರಡರ ಸ್ಥಾನ ಬೆಲೆ ಅಂದ್ರ ಇಲ್ಲಿ ಹತ್ತು ಸಾವಿರದ ಪ್ಲೇಸ್ ಒಳಗೈತಲ್ಲ, ಯಾವ ಪ್ಲೇಸ್ ಒಳಗೈತಿ? ಸಾವಿರದ ಪ್ಲೇಸ್ ಒಳಗೈತಿ. ಸಾವಿರ ಐತೆ ಅಂದ್ರ ಎರಡು ಇಂಟು ಸಾವಿರ, ಎರಡು ಇಂಟು ಈ ಸಾವಿರ ಅಂದ್ರೆ ಎರಡ್ ಸಾವಿರ ಅನ್ಬಾರ್ದು, ಇದಕ್ಕ ಎರಡ್ ಸಾವಿರ, ಎರಡು ಇಂಟು ಸಾವಿರ ಅಂದ್ರ ಎರಡ್ ಸಾವಿರ ಆಕತಿ. ಇಲ್ಲಿ ಇದು ಹತ್ತು ಸಾವಿರ ಒಳಗೈತೆ, ಹತ್ತು ಸಾವಿರ ಐತೆ ಅಂದ್ರ ಒಂದು ಇಂಟು ಹತ್ತು ಸಾವಿರ, ಒಂದು ಇಂಟು ಹತ್ತು ಸಾವಿರ ಅಂದ್ರ ಇದ ಒಂದ್ ಇದು ಎಷ್ಟಾಕತಿ? ಇದು ಹತ್ತು ಸಾವಿರ ಆಕತಿ. ಒಂದು ಇಂಟು ಹತ್ತು ಸಾವಿರ ಅಂದ್ರ ಹತ್ತು ಸಾವಿರ ಆಕತಿ. ಇದು ಹತ್ತು ಸಾವಿರ ಆಕತಿ. ಈಗ ಎರಡರ ಸ್ಥಾನ ಬೆಲೆ ಅಂದ್ರ ಎರಡ್ ಸಾವಿರ ಅನ್ಬೇಕು. ಎರಡರ ಸ್ಥಾನ ಬೆಲೆ ಎಷ್ಟಂತಂದ್ರ ಎರಡ್ ಸಾವಿರ. ಒಂದರ ಸ್ಥಾನ ಬೆಲೆ ಹತ್ತು ಸಾವಿರ, ಒಂದರದು ಹತ್ತು ಸಾವಿರ. ಈಗ ನಾವು ಬಿಡಿದಿಂದ ಸ್ಥಾನಗಳನ್ನು ಸ್ಥಾನಗಳನ್ನ ಕೊಟ್ಕೋತ ಬಂದ್ರ ಇದು ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಅಂತೀವಿ ನಾವು. ಇದು ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಅಂದ್ರ ಇಲ್ಲಿ ಮೂರು ಸ್ಥಾನ ಬಿಟ್ಟ ಒಂದ ಕಾಮ ಹಾಕೋತ ಹೋಗ್ತೀವಿ, ಮೂರು ಸ್ಥಾನ ಬಿಟ್ಟ ಒಂದ್ ಕಾಮ ಹಾಕೋತ ಹೋಗ್ತೀವಿ. ಈ ಕಡೆಯಿಂದ ಎರಡು ಸ್ಥಾನ ಬಿಟ್ಟ ಒಂದ ಒಂದ್ ಕಾಮ ಹಾಕೋತ ಹೋಗ್ಬೇಕ. ಇಲ್ಲಿ ಅದೇ ರೀತಿ ಇನ್ನೊಂದ್ ಎರಡ್ ನಂಬರ್ ಕೊಟ್ರ, ಇಲ್ಲಿ ಕೊಟ್ರ ಇಲ್ಲಿ ಮೂರು ಸ್ಥಾನ ಬಿಟ್ಟ ಕಾಮ ಹಾಕ್ಬಾರ್ದು, ಇಲ್ಲಿ ಎರಡು ಸ್ಥಾನ ಬಿಟ್ಟ ಕಾಮ ಹಾಕ್ಬೇಕು. ಅವಾಗ ಎಷ್ಟಾಗತಿ? ಇಪ್ಪತ್ತೊಂದ್. ಇದು ಹತ್ತು ಸಾವಿರ ಅಂದ್ರಕ ಇಲ್ಲಿ ಲಕ್ಷ, ಹತ್ತು ಲಕ್ಷ, ಹತ್ತು ಲಕ್ಷ, ಕೋಟಿ, ಹತ್ತು ಕೋಟಿ, ಹತ್ತು ಕೋಟಿ. ಈ ರೀತಿ ಒಂದ್ ಸ್ಥಾನ ಬಿಟ್ಟ ಎರಡ್, ಈಗ ಈ ಫಸ್ಟಿಗೆ ಮೂರ್ ಸ್ಥಾನ ಬಿಟ್ಟ ಒಂದ್ ಕಾಮ ಹಾಕ್ಬೇಕು, ನೆಕ್ಸ್ಟ್ ಎರಡ್ ಸ್ಥಾನ ಬಿಟ್ಟು ಒಂದ್ ಕಾಮ ಹಾಕ್ಬೇಕು, ನೆಕ್ಸ್ಟ್ ಹಂಗೆ ಎರಡ್ ಸ್ಥಾನಗಳನ್ನ ಬಿಟ್ಕೋತ ಕಾಮ ಹಾಕೋತ ಹೋಗ್ಬೇಕಾಗತ್ತೆ. ಇಲ್ಲಿ ಮೂರ್ ಮೂರರ ಮತ್ತು ಐದರ ಸ್ಥಾನ ಬೆಲೆಗಳ ವ್ಯತ್ಯಾಸ ಕೇಳಿದ್ರ, ಸ್ಥಾನ ಬೆಲೆಗಳ ವ್ಯತ್ಯಾಸ ಕೇಳಿದ್ರ ಇದು ಸ್ಥಾನ ಬೆಲೆ ಎಷ್ಟೈತಿ? ಮುನ್ನೂರ ಐತಿ. ಇದರ ಸ್ಥಾನ ಬೆಲೆ ಮುನ್ನೂರ ಐತಿ. ಇದ್ರದ್ದು ಎಷ್ಟೈತಿ? ಐದ್ ಐತಿ. ಅಂದ್ರೆ ವ್ಯತ್ಯಾಸ ಅಂದ್ರೆ ಏನ್ ಮಾಡ್ಬೇಕು? ವ್ಯತ್ಯಾಸ ಅಂದ್ರ ಮೈನಸ್ ಮಾಡ್ಬೇಕ. ಇಲ್ಲಿ ಐದ್ ಐದರ ಸ್ಥಾನ ಬೆಲೆ ಎಷ್ಟೈತಿ? ಐದ್ ಐತಿ. ಐದ್ ಐತಿ ಅಂದ್ರೆ ಇದ್ರೊಳಗ ಮುನ್ನೂರೊಳಗ ಐದ್ ಕಳೆದ್ರೆ ಎರಡ್ ನೂರ ತೊಂಬತ್ತ ಐದು ಬರ್ತದೆ. ಅಂದ್ರ ಸರಿಯಾದ ಉತ್ತರ ಅದ್ರೊಳಗ ಈ ಮೂರು ಮತ್ತು ಐದರ ಸ್ಥಾನ ಬೆಲೆಗಳ ನಡುವಿನ ವ್ಯತ್ಯಾಸ ಕೇಳಿದ್ರ ವೈ ಮೂರು ಮತ್ತು ಐದರ ನಡುವಿನ ಸ್ಥಾನ ಬೆಲೆಗಳ ವ್ಯತ್ಯಾಸ, ಸ್ಥಾನ ಬೆಲೆಗಳ ವ್ಯತ್ಯಾಸ ಕೇಳಿದ್ರ ಎರಡ್ ನೂರ ತೊಂಬತ್ತೈದು. ಅದೇ ರೀತಿ ಈಗ ಈ ಇದೇ ರೀತಿ ಹಿಂಗ ಒಂದು, ಎರಡು, ಮೂರು, ನಾಲ್ಕು, ಮೂರು ಈಗ ಹಿಂಗ್ ಕೊಟ್ಟ. ಈಗ ಮೂರರ ಮೂರರ ಸ್ಥಾನ ಬೆಲೆಗಳ ಮೊತ್ತ ಅಂತ ಕೇಳಿದ್ರ, ಮೂರು ಸ್ಥಾನ ಬೆಲೆ ಮೊತ್ತ ಕೇಳಿದ್ರ, ಮೂರರ ಸ್ಥಾನ ಬೆಲೆಗಳ ಮೊತ್ತ ಅಂತ ಕೇಳಿದ್ರ, ಈ ಸಂಖ್ಯೆಯಲ್ಲಿ ಮೂರರ ಸ್ಥಾನ ಬೆಲೆಗಳ ಮೊತ್ತ ಅಂದ್ರ ಇಲ್ಲಿಯೂ ಮೂರ್ ಐತಿ, ಇಲ್ಲಿಯೂ ಮೂರ್ ಐತಿ. ಇಲ್ಲಿ ಯಾವ ಪ್ಲೇಸ್ ಒಳಗೈತಿ? ಇದು ನೂರರ ಪ್ಲೇಸ್ ಒಳಗೈತಿ. ಇಲ್ಲಿ ಸ್ಥಾನ ಬೆಲೆ ಎಷ್ಟೈತಿ? ಮೂರ್ ನೂರ ಐತಿ. ಅಂದ್ರ ಇದು ಮುನ್ನೂರು. ಇಲ್ಲಿ ಮೊತ್ತ ಕೇಳಿದ್ರ ಅಂದ್ರ ಇದು ಪ್ಲಸ್ ಇದು ಎಷ್ಟು ಸ್ಥಾನ ಆಗೈತಿ? ಇದು ಬಿಡಿ ಸ್ಥಾನದಾಗ ಐತಿ ಅಂದ್ರ ಪ್ಲಸ್ ಮೂರ್ನೂರು. ಮುನ್ ಮೂರ್ ಮಾಡಿ ಈ ಮೂರ್ನೂರಕ್ಕ ಈ ಮೂರನ್ನ ಕೂಡಿಸ್ರ ಮೂರ್ನೂರ ಮೂರ್ ಆಕತಿ, ಮೂರ್ನೂರ ಮೂರ್ ಆಕತಿ. ಅದೇ ರೀತಿ ಈಗ ಈ ಎರಡು ಸಂಖ್ಯೆಗಳನ್ನು ಕೊಟ್ಟ ಈ ಒಂದ ಒಂದ ಡಿಜಿಟ್ ಅನ್ನ ಎರಡು ಸಲ ಕೊಟ್ರ, ಒಂದ ಡಿಜಿಟ್ ಅನ್ನ ಎರಡು ಸಲ ಕೊಟ್ರ ಅವುಗಳ ವ್ಯತ್ಯಾಸ ಅಥವಾ ಅವುಗಳ ಮೊತ್ತ ಕೇಳಿದ್ರ ಅಥವಾ ಅವುಗಳ ಗುಣಲಬ್ಧ ಕೇಳಿದ್ರ ನಾವು ಅವ್ರು ಯಾವ ರೀತಿ ಕೇಳಿದ್ರಲ್ಲ ಆ ರೀತಿ ಮಾಡ್ಬೇಕು. ಮೊತ್ತ ಅಂದ್ರ ಕೂಡಿಸ್ಬೇಕು, ವ್ಯತ್ಯಾಸ ಅಂದ್ರ ಮೈನಸ್ ಮಾಡ್ಬೇಕು, ಗುಣಲಬ್ಧ ಅಂದ್ರ ಗುಣಾಕಾರ ಮಾಡ್ಬೇಕು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಈಗ ಮೂವತ್ತೆರಡು ನಲವತ್ತೈದು ಆರು ಈ ಸಂಖ್ಯೆಯಲ್ಲಿ ನಾಲ್ಕರ ಮುಖ ಬೆಲೆ ಕೇಳಿದ್ರ, ನಾಲ್ಕರ ಮುಖ ಬೆಲೆ ಅಂತ ಕೇಳಿದ್ರ, ನಾಲ್ಕರ ಮುಖ ಬೆಲೆ, ನಾಲ್ಕರ ಮುಖ ಬೆಲೆ, ನಾಲ್ಕರ ಸ್ಥಾನ ಬೆಲೆ ಅಲ್ಲ ಮುಖ ಬೆಲೆ. ಮುಖ ಬೆಲೆ ಅಂದ್ರ ನಾಲ್ಕ ಇರ್ತದೆ, ನಾಲ್ಕ ಮುಖ ಬೆಲೆ ಅಂದ್ರ ನಾಲ್ಕ ಅಂತ ಹೇಳ್ಬೇಕು. ಈ ಸಂಖ್ಯೆಯಲ್ಲಿ ನಾಲ್ಕರ ಮುಖ ಬೆಲೆ ನಾಲ್ಕ. ಒಂದ್ ವೇಳೆ ನಾಲ್ಕರ ಸ್ಥಾನ ಬೆಲೆ ಕೇಳಿದ್ರ ಅಥವಾ ನಾಲ್ಕರ ಸ್ಥಾನ ಬೆಲೆ ಕೇಳಿ Place Value ಕೇಳಿದ್ರ ಅವಾಗ ಎಷ್ಟಾಕತ್ತಿದ? ನಾಲ್ಕು ಸಾವಿರ ಆಕತಿ. ಸ್ಥಾನ ಬೆಲೆ ಅಂದ್ರ ನಾಲ್ಕು ಸಾವಿರ ಆಕತಿ. ಮತ್ತ ನಾಲ್ಕರ ಸ್ಥಾನ ನಾಲ್ಕರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಯ ನಡುವಿನ ವ್ಯತ್ಯಾಸ ಕೇಳ್ತಾರ. ಈ ಸಂಖ್ಯೆಯಲ್ಲಿ ನಾಲ್ಕರ ಈ ಈ ಸಂಖ್ಯೆಯಲ್ಲಿ ಈ ಸಂಖ್ಯೆಯಲ್ಲಿ ನಾಲ್ಕ ನಾಲ್ಕರ ಸ್ಥಾನ ಬೆಲೆ ಮತ್ತು ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ವ್ಯತ್ಯಾಸ ಕೇಳ್ರ, ಮುಖ ಬೆಲೆಯ ವ್ಯತ್ಯಾಸ ವ್ಯತ್ಯಾಸ ಕೇಳಿದ್ರೆ ನಾವು ಏನ್ ಮಾಡ್ಬೇಕು? ಇನ್ ವ್ಯತ್ಯಾಸ ಕೇಳಿದ್ರೆ ಏನ್ ಮಾಡ್ಬೇಕು? ನಾವು ಮೈನಸ್ ಮಾಡ್ಬೇಕು. ನಾಲ್ಕರ ಸ್ಥಾನ ಬೆಲೆ ಫಸ್ಟ್ ಎಷ್ಟೈತಿ? ನಾಲ್ಕು ಯಾವ ಸ್ಥಾನದಾಗ ಐತಿ? ಸಾವಿರ ಪ್ಲೇಸ್ ಒಳಗೈತಿ ಅಂದ್ರ ಸ್ಥಾನ ಬೆಲೆ ಎಷ್ಟಾತು? ನಾಲ್ಕು ಸಾವಿರ ಆತ. ಮುಖ ಬೆಲೆ ಎಷ್ಟ? ನಾಲ್ಕ. ಇದನ್ನ ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು. ಇದನ್ನ ಮೈನಸ್ ಮಾಡ್ರೆ ಎಷ್ಟು ಬರ್ತೈತೆ ಅಂದ್ರ ಮೂರ್ ಸಾವಿರದ ಒಂಬತ್ನೂರ ತೊಂಬತ್ತ ಆರು ಬರ್ತೈತಿ. ಮೂರ್ ಸಾವಿರದ ಒಂಬತ್ನೂರ ತೊಂಬತ್ತ ಆರು ಬರ್ತೈತೆ. ಅದೇ ರೀತಿ ಇಲ್ಲಿ ಎರಡು ಕೇಳಿದ್ರ ಈ ಈ ಸಂಖ್ಯೆಯಲ್ಲಿ ಎರಡರ ಸ್ಥಾನ ಬೆಲೆ, ಎರಡರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಯ ನಡುವಿನ ವ್ಯತ್ಯಾಸ. ಮುಖ ಬೆಲೆಯ ನಡುವಿನ ವ್ಯತ್ಯಾಸ ಅಂದ್ರ ಇದು ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಅಂದ್ರ ಇದು ಎಷ್ಟು ಸ್ಥಾನದಾಗೈತಿ? ಇಪ್ಪತ್ತರ ಸ್ಥಾನದಾಗೈತಿ. ಅಂದ್ರ ಇಪ್ಪತ್ತು ಸಾವಿರ ಅಂದ್ರ ಸಾವಿರ ಹತ್ತು ಸಾವಿರ ಪ್ಲೇಸ್ ಒಳಗೈತಿ ಅಂದ್ರ ಈಗ ಎಷ್ಟಾಗೈತಿ ಅಂದ್ರೆ ಇಪ್ಪತ್ತು ಸಾವಿರ ಆಕೈತಿ. ಅದರ ಸ್ಥಾನ ಬೆಲೆ ಎಷ್ಟಾಕೈತಿ? ಇಪ್ಪತ್ತು ಸಾವಿರ ಆಕೈತಿ. ಅದ್ರ ಮುಖ ಬೆಲೆ ಎಷ್ಟೈತಿ? ಮುಖ ಬೆಲೆ ಅಂದ್ರ ಎರಡ ಐತಿ. ಎರಡು ಐತಿ ಅಂದ್ರ ಅದ್ರೊಳಗೆ ವ್ಯತ್ಯಾಸ ಕೇಳಿದ್ರ ಅವ್ರು ಎಷ್ಟು ಹೇಳ್ಬೇಕು? ಅದ್ ಇಲ್ಲಿ ಹತ್ತರಾಗ ಎರಡು ಕಳೆದ್ರೆ ಎಂಟು, ಒಂಬತ್ತು, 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 ಇಲ್ಲಿ ಒಂದು, ಒಂದ್ ಸಾವಿರದ ಹತ್ತೊಂಬತ್ತು ಸಾವಿರದ ಒಂಬತ್ನೂರ ಹತ್ತೊಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೆಂಟು ಇವುಗಳ ವ್ಯತ್ಯಾಸ ಆಕೈತೆ ಅಂದಾಗ. ಒಂದ್ ವೇಳೆ ಇಲ್ಲಿ ವ್ಯತ್ಯಾಸ ಕೇಳಿದ ಮೊತ್ತ ಕೇಳಿದ್ರ, ವ್ಯತ್ಯಾಸ ಕೇಳಲಾರ್ದ ಇಲ್ಲಿ ಮೊತ್ತ ಕೇಳಿದ್ರ ಮೊತ್ತ ಕೇಳಿದ್ರ ನಾವ್ ಏನ್ ಮಾಡ್ಬೇಕಂದ್ರ ಇದ್ರ ಇಪ್ಪತ್ ಸಾವಿರಕ್ಕ ಎರಡನ್ನ ಕೂಡಿಸ್ಬೇಕ. ಇಪ್ಪತ್ ಸಾವಿರಕ್ಕ ಎರಡನ್ನ ಕೂಡಿಸ್ರ ಇಲ್ಲಿ ಎರಡರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಯ ವ್ಯತ್ಯ ಮೊತ್ತ ಕೇಳಿದ್ರ ಈಗ ಎರಡು ಯಾವ ಸ್ಥಾನದಾಗೈತಿ? ಇಪ್ಪತ್ ಹತ್ತು ಸಾವಿರ ಸ್ಥಾನದಾಗೈತೆ. ಹಂಗಂದ್ರ ಈ ಹತ್ತು ಸಾವಿರ ಸ್ಥಾನದಾಗೈತೆ ಅಂದ್ರ ಅದ್ರ ಮುಖ ಸ್ಥಾನ ಬೆಲೆ ಎಷ್ಟಾಕೈತಿ? ಹತ್ತು ಸಾವಿರ ಇಂಟು ಎರಡು ಅಂದ್ರ ಇಪ್ಪತ್ ಸಾವಿರ ಆಕೈತಿ. ಈಗ ಅದರ ಮುಖ ಬೆಲೆ ಎಷ್ಟಂದ್ರ ಎರಡ. ಅದರ ಮುಖ ಬೆಲೆ ಅಂದ್ರ ಎರಡ. ಈಗ ಏನ್ ಮಾಡ್ಬೇಕು ನಾವು? ಅದನ್ನ ಕೂಡಿಸ್ಬೇಕು. ಜೀರೋ ಪ್ಲಸ್ ಟೂ ಅಂದ್ರ two, zero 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 two. ಇದ ಇಪ್ಪತ್ ಸಾವಿರದ ಎರಡ್ ನೂರ ಅದರ ಮೊತ್ತ ಆಕೈತೆ. ಒಂದ್ ವೇಳೆ ಅದರ ಗುಣಲಬ್ಧ ಕೇಳಿದ್ರ, ಅದರ ಗುಣಲಬ್ಧ ಕೇಳಿದ್ರ ಗುಣಲಬ್ಧ ಅಂದ್ರ ಅದಕ್ಕೆ ಏನ್ ಮಾಡ್ಬೇಕು ನಾವು? ಗುಣಾಕಾರ ಮಾಡ್ಬೇಕು. ಗುಣಲಬ್ಧ ಅಂದ್ರ ಅದ್ರದ ಗುಣಾಕಾರ ಮಾಡ್ಬೇಕು. ಗುಣ ಗುಣಲಬ್ಧ ಅಂದ್ರೆ ಈಗ ಸ್ಥಾನ ಬೆಲೆ, ಸ್ಥಾನ ಬೆಲೆ ಎಷ್ಟೈತಿ? ಇಪ್ಪ ಇಪ್ಪತ್ ಸ್ಥಾನ ಬೆಲೆ ಹತ್ತು ಸಾವಿರದಾಗ ಐತಂದ್ರ ಈಗ ಅದ್ರ ಸ್ಥಾನ ಬೆಲೆ ಎಷ್ಟಾಯ್ತು? ಇಪ್ಪತ್ತು ಸಾವಿರ ಆತ. ಅದ್ರ ಸ್ಥಾನ ಬೆಲೆ ಇಪ್ಪತ್ತು ಸಾವಿರ ಆತ. ಅದರ ಮುಖ ಬೆಲೆ ಎಷ್ಟೈತಿ? ಎರಡು. ಅದರ ಮುಖ ಬೆಲೆ ಎರಡು ಅಂದ್ರ ಎರಡು ಇಂಟು ಇಪ್ಪತ್ತು ಸಾವಿರ ಅಂದ್ರೆ ಎರಡು ಎರಡ್ಲೆ ಎಷ್ಟ? ಎರಡು ಎರಡ್ಲೆ ನಾಲ್ಕು ಅಂದ್ರ ನಾಲ್ಕು ಅಂದ್ರ ಇವ್ ಎಷ್ಟು ಪೂಜಿದಾವಲ್ಲ ಅಷ್ಟು ಪೂಜೆ ಬಿಡು. ಒಂದು ಎರಡು ಮೂರು ನಾಲ್ಕು, ನಾಲ್ಕ ಪೂಜಿ ಇಷ್ಟು ಬಿಡುದು ಎಷ್ಟಾಕತಿ? ನಲ್ವತ್ತು ಸಾವಿರ ಅದರ ಗುಣಲಬ್ಧ ಆಕತಿ. ಇದೇ ಇದೇ ಸಂಖ್ಯೆ ಒಳಗ ಈಗ ಮೂರು ಮತ್ತು ಐದರ ಸ್ಥಾನ ಬೆಲೆಗಳ ವ್ಯತ್ಯಾಸ ಕೇಳಿದ್ರ ಇಲ್ಲಿ ಮೂರ್ ಐತಿ, ಇಲ್ಲಿ ಐದ್ ಐತಿ. ಇಲ್ಲಿ ಈ ಸಂಖ್ಯೆಯಲ್ಲಿ ಈ ಸಂಖ್ಯೆಯಲ್ಲಿ ಮೂರು ಮತ್ತು ಐದರ ಸ್ಥಾನ ಬೆಲೆಗಳ ವ್ಯತ್ಯಾಸ ಕೇಳಿದ್ರ ಸ್ಥಾನ ಬೆಲೆಗಳ ವ್ಯತ್ಯಾಸ ವ್ಯತ್ಯಾಸ ಅಂದ್ರೆ ಏನ್ ಮಾಡ್ಬೇಕು ನಾವು? ಮೈನಸ್ ಮಾಡ್ಬೇಕು. ವ್ಯತ್ಯಾಸ ಎಷ್ಟ್ ಅಂತಂದ್ರ ಈಗ ಮೂರು ಯಾವ ಸ್ಥಾನದಾಗ ಐತಿ? ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ. ಅಂದ್ರ ಇದ್ರ ಎಷ್ಟು ಎಷ್ಟು ಎಷ್ಟನೇ ಪ್ಲೇಸ್ ಒಳಗೈತೆ ಅಂದ್ರ ಲಕ್ಷದ ಸ್ಥಾನದಾಗೈತೆ. ಲಕ್ಷದ ಸ್ಥಾನದಾಗೈತೆ ಅಂದ್ರೆ ಎಷ್ಟ? ಮೂರ್ ಲಕ್ಷ. ಎಷ್ಟ? ಮೂರ್ ಲಕ್ಷ. ಮೂರ್ ಅನ್ನೋದ ಮೂರ್ ಲಕ್ಷ. ಮೂರ್ ಲಕ್ಷ ಅಂದ್ರ ಎಷ್ಟ್ ಪೂಜ್ ಬರ್ತಾವ ಅಂದ್ರ ಐದ್ ಪೂಜ್ ಬರ್ತಾವ. ಮೂರ್ ಲಕ್ಷ ಅಂದ್ರ ಐದ್ ಪೂಜ್ ಬರ್ತಾವ. ಈಗ ಐದರ ಸ್ಥಾನ ಬೆಲೆ, ಐದರ ಸ್ಥಾನ ಬೆಲೆ ಐದ್ ಅನ್ನೋದು ಯಾವ ಸ್ಥಾನದಾಗ ಐತಿ? ಐದ್ ಅನ್ನೋದು ಬಿಡಿ ನು ಹತ್ತು ನೂರು, ಬಿಡಿ ನೂರು, ಬಿಡಿ ಹತ್ತು ನೂರು ಅಂದ್ರ ಐದ್ ಯಾವ ಸ್ಥಾನದಾಗ ಐತಿ? ನೂರು ಸ್ಥಾನದಾಗ ಐತಿ. ಐದ ನೂರು ಸ್ಥಾನದಾಗ ಐತಿ ಅಂದ್ರ ಐದ್ ನೂರನ್ನ ಈ ಮೂರ್ ಲಕ್ಷದೊಳಗ ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು. ಐದ್ನೂರನ್ನ ಈ ಮೂರ್ ಲಕ್ಷದಾಗ ಮೈನಸ್ ಮಾಡ್ಬೇಕು. ಇವೆರಡಕ್ಕೂ ಜೀರೋ ಜೀರೋ ಬರ್ತೈತಿ. ಇಲ್ಲಿ ಹತ್ತ ಏನು ಜೀರೋ ಐತಂದ್ರ ಹತ್ತ, ಹತ್ತು ಮೈನಸ್ ಐದು ಅಂದ್ರ ಐದು, ಹತ್ತು ಮೈನಸ್ ಒಂದ್ ಅಂದ್ರ ಒಂಬತ್ತು, ಹತ್ತು ಮೈನಸ್ ಒಂದ್ ಅಂದ್ರ ಒಂಬತ್ತು, ಎರಡು ಮೈನಸ್ ಒಂದ್ ಅಂದ್ರ ಮೂರು ಮೈನಸ್ ಒಂದ್ ಅಂದ್ರ ಎರಡು. ಇದ್ರದ್ದು ಉತ್ತರ ಎಷ್ಟಾಕತಿ? ಎರಡ್ ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಐದ್ನೂರು. ಎರಡ್ ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಐದ್ನೂರು. ಅದೇ ರೀತಿ ಇಲ್ಲಿ ವ್ಯತ್ಯಾಸ ಕೇಳಿದ್ರ ಮೊತ್ತ ಕೇಳಿದ್ರ, ಒಂದ್ ವೇಳೆ ಮೊತ್ತ ಅಂತ ಕೇಳಿದ್ರ ಇಲ್ಲಿ ವ್ಯತ್ಯಾಸದ ಬದ್ಲಿ ಏನ ಮೊತ್ತ ಅಂತ ಹಾಕಿದ್ರ ನಾವ್ ಏನ್ ಮಾಡ್ಬೇಕು? ಮೂರ್ ಲಕ್ಷಕ್ಕ ಐದ್ನೂರನ್ನ ಕೂಡಿಸ್ಬಿಡ್ಬೇಕು. ಎಷ್ಟ್ ಮಾಡ್ ಮಾಡ್ಬೇಕು? ಮೂರ್ ಲಕ್ಷಕ್ಕ ಮೂರ್ ಲಕ್ಷಕ್ಕ ಮೂರ್ ಲಕ್ಷ ಪ್ಲಸ್ ಐದ್ನೂರ ಅಂದ್ರ ಪ್ಲಸ್ ಐದ್ನೂರ ಅಂದ್ರ ಮೂರ್ ಲಕ್ಷದ ಎಷ್ಟಾಕತಿ? ಮೂರ್ ಲಕ್ಷದ ಐದ್ನೂರ ಆಕತಿ. ಮೂರ್ ಲಕ್ಷದ ಐದ್ನೂರು ಸರಿಯಾದ ಉತ್ತರ ಎಷ್ಟಾಕತಿ? ಮೂರ್ ಲಕ್ಷದ ಐದ್ನೂರ ಆಕತಿ. ಒಂದ್ ವೇಳೆ ಇದ್ರ ಗುಣಲಬ್ಧ ಕೇಳಿದ್ರ, ಗುಣಲಬ್ಧ ಅಂದ್ರ ಗುಣಾಕಾರ. ಈಗ ಮೂರ್ ಲಕ್ಷ ಇಂಟು ಐದ್ ಅಂದ್ರ ಮೂರ್ ಲಕ್ಷ ಅಂದ್ರ ಐದ್ ಪೂಜ್ ಬರ್ತಾವ, ಐದ್ ಪೂಜ್ ಬರ್ತಾವ ಇಂಟು ಐದ್, ಐದ್ ಮೂರ್ಲೆ ಐದ್ ಮೂರ್ಲೆ ಎಷ್ಟ? ಐದ್ ಮೂರ್ಲೆ ಹದಿನೈದು. ಮುಂದೆ ಎಷ್ಟು ಪೂಜೆ ಇರ್ತಾವ ಒಟ್ಟು ಪೂಜೆನ ಇಟ್ಬಿಡುದು. ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟಾತು? ಹದಿನೈದು ಲಕ್ಷ ಆತು.